ವಿಶೇಷವಾಗಿ ನಾವೆಲ್ಲ ಇಲ್ಲಿ ಒಂದು ಜಿಲ್ಲಾಧ್ಯಕ್ಷರ ಜೊತೆಯಲ್ಲಿ ಇವತ್ತು ನಾವು ಯಾರು ರವಿ ನಮ್ಮ ನಾಗೂರವರ ಹೊಲಕ್ಕೆ ಬಂದಿದ್ದೆವು. ಆ ಹೊಲದಲ್ಲಿ ಉಳುಮೆ ಮಾಡ್ತಕ್ಕಂಥ ಒಬ್ಬ ರೈತ ಯಾರು ಲಾಲು ರಾಠೋಡ್, ಲಾಲು ರಾಠೋಡ್ ಸಿಂದಗಿ ತಾಂಡದ ನಿವಾಸಿ. ಇವನ ಇವತ್ತು ಜಮೀನು ಅವನೇ ಹೇಳ್ತಾನೆ, ಸರ್ ನೀರು ಹತ್ತಿ ಇವತ್ತು 4 ಎಕರೆ ಸಂಪೂರ್ಣ ಹೋಗ್ತಾ ಇದೆ, ಇನ್ನೂ 2 ದಿನಗಳಲ್ಲಿ ಹೋಗ್ತಾ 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 ಇದೆ. ಅದಕ್ಕೆ ಇವತ್ತು ಈ ಬೆಳೆ ಪರಿಹಾರಕ್ಕೆ ಸರ್ಕಾರಕ್ಕೆ ನೀವು ಒತ್ತಾಯ ಮಾಡಬೇಕು. ನೀವು ಒಬ್ಬ ಮಾಜಿ ಪ್ರಧಾನರಿದ್ರಿ, ನಮ್ಮ ಜಿಲ್ಲಾ ಅಧ್ಯಕ್ಷರಿದ್ರಿ, ಅದಕ್ಕೆ ಒತ್ತಾಯ ಮಾಡಬೇಕು ನಮಗೆ ಆಗ್ರಹ ಮಾಡ್ತಾ ಇದ್ದ. ಇಂಥ ಪರಿಸ್ಥಿತಿಯಲ್ಲಿ ನಾವೆಲ್ಲ ಇವತ್ತು ಪತ್ರಿಕಾಗೋಷ್ಠಿ ಕರೆದು ಇವತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳನ್ನು ಇವತ್ತು ಆಗ್ರಹ ಮಾಡಿದೆವು, ತಾಲೂಕಿನ ದಂಡಾಧಿಕಾರಿಗಳು ಆಗ್ರಹ ಮಾಡಿದೆವು. ಇವತ್ತು ಸರ್ಕಾರದ ಮೇಲೆ ಒತ್ತಡ ತರುವಂತ ಮೂಲಕ ಇವತ್ತು ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರು, ಜಿಲ್ಲಾಧ್ಯಕ್ಷರಿರ್ಬೋದು, ಮೊದಲುಗೊಂಡು ಎಲ್ಲರೂ ಒತ್ತಾಯ ಮಾಡ್ತಾ ಇದ್ದೆವು. ರೈತನಿಗೆ ಆದಷ್ಟು ಬೇಗನೆ ಏನು ಆಗಸ್ಟ್ ತಿಂಗಳಲ್ಲಿ ಸುರಿದಂತ ಮಳೆ ಅತಿವೃಷ್ಟಿಯಿಂದ ಇವತ್ತು ಅನೇಕ ರೈತರ ಬೆಳೆ ಹಾನಿಯಾಗಿದೆ. ಇವತ್ತು ತೊಗರಿ ಬೆಳೆ ಇರ್ಬೋದು, ಹತ್ತಿ ಬೆಳೆ ಇರ್ಬೋದು, ಇವತ್ತು ಉದ್ದು ಇರ್ಬೋದು, ಅನೇಕ ಬೆಳೆಗಳು ಇವತ್ತು ಹಾಳಾಗ್ತಾ ಇದೆ. ಇವತ್ತು ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಮಧ್ಯಪ್ರವೇಶ ಮಾಡಿ ಬರೇ ಇದು ಕೇಂದ್ರ ಸರ್ಕಾರದಿಂದ ಪರಿಹಾರ ಬರಬೇಕು, ಕೇಂದ್ರ ಸರ್ಕಾರ ಬರಬೇಕು, ಕೇಂದ್ರ ಸರ್ಕಾರದ ಮೇಲೆ ದುಡ್ಡು ಭರಿಸುವ ಕೆಲಸ ಮಾಡಬಾರ್ದು. ರಾಜ್ಯ ಸರ್ಕಾರ ಮಧ್ಯಂತರ ಪರಿಹಾರ ನೀಡುವಂತ ಕೆಲಸ ರೈತರಿಗೆ ಆಗಬೇಕು. ನಂತರ ಕೇಂದ್ರ ಸರ್ಕಾರಕ್ಕೆ ನಾನು ಭರಣ ಮಾಡ್ಕೋಬೇಕು. ಅದು ದೋಷ. ಅದಕ್ಕಾಗಿ ನಿಮ್ಮಲ್ಲಿ ಆಗ್ರಹ ಮಾಡ್ತೀನಿ. ರೈತರಿಗೆ ಅತಿ ಹೆಚ್ಚು ಮಳೆಯಾಗಿದ್ದರಿಂದ ಅನೇಕ ಇದ್ರ ಜೊತೆಗೆ ಬರೀ ಅತಿವೃಷ್ಟಿಯಿಂದ ಬೆಳೆ ಹಾನಿಯಾಗಿಲ್ಲ, ಅನೇಕ ಮನೆಗಳು ಕುಸಿದು ಹೋಗಿವೆ. ಕುಸಿದ ಮನೆಗಳಿಗೂ ಪರಿಹಾರ ಕೊಡುವಂತ ಕೆಲಸ ಮಾಡಲಿಲ್ಲ. ಅದಕ್ಕಾಗಿ ತಕ್ಷಣ ಇವತ್ತು ನಮ್ಮ ತಾಲೂಕಿನ ಶಾಸಕರಿರ್ಬೋದು, ರಾಜ್ಯ ಸರ್ಕಾರ ಬೇಗನೆ ರೈತರ ಮನವಿಗೆ, ರೈತರ ಸಂಕಷ್ಟಕ್ಕೆ ಪರಿಹಾರ ಕೊಡುವಂತ ಕೆಲಸ ಆಗಬೇಕಂತ ಆಗ್ರಹವನ್ನು ಮಾಡ್ತೇನೆ.